ಸಿದ್ದರಾಮಯ್ಯನವರೇ, ನಿಮ್ಮ ಶ್ರೀಮತಿಯವರ ಮೇಲೆ ಏನೇನೆಲ್ಲ ಚಾರ್ಜಸ್ ಇತ್ತು ಅದರ ತನಿಖೆಯ ಸ್ವರೂಪದಲ್ಲಿ ಇಡಿ ಇವತ್ತು ಸಾಕ್ಷ್ಯ ಸಮೇತ ಇಟ್ಟಿದೆ. ಆರ್ಥಿಕವಾದಂತ ನಮ್ಮ ತೆರಿಗೆ ಹಣವನ್ನ ದುರುಪಯೋಗ ಮಾಡ್ಕೊಳ್ಳೋದು ಬೇರೆ, ಅಧಿಕಾರದ ದುರುಪಯೋಗ ಬೇರೆ, ಸ್ವಜನ ಪಕ್ಷಪಾತ ಬೇರೆ, ಎಲ್ಲ ಕಾನೂನುಗಳನ್ನು ಗಾಳಿಗೆ ತೂರಿ ಸಾರ್ವಜನಿಕ ಆಸ್ತಿಯನ್ನು ಹೊಡೆಯುವುದು ಬೇರೆ, ಅದರ ಮೇಲೆ ನಿಮ್ಮ ತನಿಖೆಯನ್ನ ಗೌಪ್ಯದಲ್ಲಿಡಬೇಕು ಅನ್ನುವ ನಿಮ್ಮ ಅಪೇಕ್ಷೆ ಬೇರೆ. ಚರಿತ್ರೆಯಲ್ಲಿ, ಕರ್ನಾಟಕದ ಚರಿತ್ರೆಯಲ್ಲೇ ಸಿದ್ದರಾಮಯ್ಯನವರಂತ ಭ್ರಷ್ಟ ಮುಖ್ಯಮಂತ್ರಿ ಇನ್ಯಾರು ಬಂದಿಲ್ಲ ಅನ್ನೋದನ್ನ ಘಂಟಾಘೋಷವಾಗಿ ಹೇಳ್ತಾರೆ ಎನ್ ಆರ್ ರಮೇಶ್. ನಿಮ್ಮ ಸುಳ್ಳುಗಳು ಪ್ರತಿಯೊಂದು ರಾಷ್ಟ್ರ ಮಟ್ಟದಲ್ಲೂ ರಾಜ್ಯ ಮಟ್ಟದಲ್ಲೂ ಸಂಪೂರ್ಣವಾಗಿ ಬಯಲಾಗ್ತಾ ಇದೆ. ರಾಹುಲ್ ಗಾಂಧಿಯ ಇವತ್ತಿನವರೆಗಿನ ಯಾವ್ಯಾವ ಆರೋಪಗಳಿದೆಯೋ ಅವೆಲ್ಲವೂ ಇವತ್ತು ಬಯಲು ಬಯಲಾಗ್ತಾ ಇದೆ. ಮೂಡ ಹಗರಣಕ್ಕೆ ಕೀ ಕೊಟ್ಟದ್ದು, ಚಿವಿಟಿದ್ದು ಡಿ ಕೆ ಶಿವಕುಮಾರ್ ಗ್ಯಾಂಗು ಅನ್ನೋದನ್ನ ಯಾರೂ ಏನು ಮರ್ತಿಲ್ಲ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ಕೊನೆಗೂ ಸಿದ್ದರಾಮಯ್ಯನವರು ತನ್ನ ಶಕ್ತಿ ಪ್ರದರ್ಶನವನ್ನು ಮಾಡುವ ಮೂಲಕ ತನ್ನ ಮೇಲಿದ್ದ ಭ್ರಷ್ಟಾಚಾರದ ಕೊಳೆಯನ್ನ ಸಾರ್ವಜನಿಕವಾಗಿ ಒರೆಸಿಕೊಳ್ಳುವ, ತೊಳೆದುಕೊಳ್ಳುವ ಕೆಲಸವನ್ನ ಹಾಸನದಲ್ಲಿ ಮಾಡಿದ್ದಾರೆ. ನಮಗೆಲ್ಲರಿಗೂ ಗೊತ್ತಿದೆ, ಈ ಥರದ ಸಮಾವೇಶಗಳ ಮೂಲಕ ಕುರ್ಚಿ ಭದ್ರತೆಯನ್ನ ಮತ್ತು ತನ್ನ ರಾಜಕೀಯದ ಆಯುಷ್ಯ ವೃದ್ಧಿಯನ್ನ ಮಾಡಿಕೊಳ್ಳುವುದಕ್ಕೆ ಹಣ ಸುರಿದು, ಯಾರ ಅಪ್ಪನ ಮನೆ ಹಣ ಇದು? ಸಾರ್ವಜನಿಕರಾದಂಥ ನಮ್ಮಂಥವರ ತೆರಿಗೆ ಹಣದಿಂದ ಲಕ್ಷಾಂತರ ಜನರನ್ನ ಕರೆಸಿ ಪರಿಸರವನ್ನು ಹಾಳು ಮಾಡಿ, ಸಮಯವನ್ನು ಹಾಳು ಮಾಡಿ, ಇರುವ ಆಡಳಿತ ಯಂತ್ರವನ್ನೆಲ್ಲ ಬಳಸಿ ಕೊನೆಗೂ ನಮ್ಮ ದುಡ್ಡಿನಲ್ಲಿ ಅವರ ಶಕ್ತಿ ಪ್ರದರ್ಶನವನ್ನು ಮಾಡುವ ಮೂಲಕ ಅಧಿಕಾರ ರಾಜಕಾರಣದ ದುರುಪಯೋಗ ಅನ್ನೋದನ್ನ ಪ್ರತ್ಯೇಕವಾಗಿ ಯಾರಿಗೂ ಹೇಳಬೇಕಾಗಿಲ್ಲ. ಹಾಸನದಲ್ಲಿ ಜೆ ಡಿ ಎಸ್ಗೆ ಟಕ್ಕರ್ ಕೊಡ್ತೇವೆ, ದೇವೇಗೌಡರಿಗೆ ಎಲ್ಲೋ ಒಂದು ಕಡೆ ಸವಾಲನ್ನು ಹಾಕ್ತೇವೆ ಅನ್ನುವಂಥ ಭ್ರಮೆಯಲ್ಲಿ ಸಿದ್ದರಾಮಯ್ಯನವರ ಪಟಾಲಮ್ಮು ಎರಡು ಲಕ್ಷಕ್ಕೂ ಹೆಚ್ಚು ಜನರನ್ನ ಸೇರಿಸಿದ್ದೇವೆ. ಮತ್ತೆ ತಾನು ತನ್ನ ಮೇಲಿರುವ ಎಲ್ಲ ಆರೋಪಗಳು, ಅಹವಾಲುಗಳು, ತನಿಖೆಯ ಎಲ್ಲ ಅಸ್ತ್ರಗಳನ್ನು ಕೂಡ ನಾನು ಎಲ್ಲೋ ಒಂದು ಕಡೆ ಈ ಶಕ್ತಿ ಪ್ರದರ್ಶನದ ಮೂಲಕ ಸಾರ್ವಜನಿಕರವಾಗಿ ನನ್ನ ಮೇಲಿರುವಂಥ ತಿಳುವಳಿಕೆಯನ್ನು ಬದಲಾಯಿಸ್ತೇನೆ ಅನ್ನುವಂಥ ಒಂದು ದುಸ್ಸಾಹಸಕ್ಕೆ ಸಿದ್ದರಾಮಯ್ಯ ಕೈ ಹಾಕಿದ್ದಾರೆ.
ಅವರ ಸಚಿವರುಗಳೆಲ್ಲರೂ ಸಿದ್ದರಾಮಯ್ಯನವರನ್ನ ಇನ್ನಿಲ್ಲದಂತೆ ಹೊಗಳಿ ಹೊನ್ನಶೂಲಕ್ಕೆ ಏರಿಸಿದರಯ್ಯ ಅನ್ನುವ ರೀತಿಯಲ್ಲಿ ಹೊಗಳಿ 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 ಆ ಇಡೀ ಒಂದು ಕಾರ್ಯಕ್ರಮದಲ್ಲಿ ಸಿದ್ದರಾಮಯ್ಯನವರ ಒಂದು ಸ್ವಾಭಿಮಾನದ ಸಮಾವೇಶ ಅನ್ನುವ ಹೆಸರಿನಲ್ಲಿ, ಕಾಂಗ್ರೆಸ್ಸಿನ ಸಮಾವೇಶ ಅನ್ನುವ ಹೆಸರಿನಲ್ಲಿ, ಕೃತಜ್ಞತಾ ಸಮಾವೇಶ ಅನ್ನುವ ಹೆಸರಿನಲ್ಲಿ ಅಧಿಕಾರಾರೂಢ ಪಕ್ಷ ಮರು ಇಲೆಕ್ಷನ್ನಲ್ಲಿ ಗೆಲ್ಲುವುದು ಅದೊಂದು ವಾಡಿಕೆಯ ಹೊರತು ಅದು ಅವರ ಆಡಳಿತಕ್ಕೋ ಅಥವಾ ಇಡೀಯದಾಗಿ ಜನ ಅವರಿಗೆ ಮಾಡಿದ ಆಶೀರ್ವಾದವೋ ಅನ್ನುವ ಅರ್ಥದಲ್ಲಿ ಏನಾದರೂ ವಿಶ್ಲೇಷಣೆ ಮಾಡ್ತೇವೆ ಅಂತಾದರೆ ರಾಜಕೀಯದ ಒಂದು ಸಾಮಾನ್ಯ ಪ್ರಜ್ಞೆಯೂ ಇಲ್ಲ ಅಂತ ನಾವು ಭಾವಿಸಬೇಕಾಗುತ್ತೆ. ಉಪಚುನಾವಣೆ ಬಹುತೇಕವಾಗಿ ಆಡಳಿತ ಪಕ್ಷದ ಪರವಾಗಿ ಇರ್ತದೆ. ಅದರಲ್ಲೂ ಈ ಸಾರಿ ಎಲ್ಲ ಹಗರಣಗಳ ಸರದಾರ ಅಂತಲೇ ಕರೆಸಿಕೊಂಡಂಥ ಸಿದ್ದರಾಮಯ್ಯನವರು ಖಂಡಿತವಾಗಿಯೂ ಆ ಚರಿತ್ರೆ ಬದಲಾಗುವಂಥ ಒಂದು ಲಕ್ಷಣಕ್ಕೆ ಗುರಿಯಾಗಿದ್ರು. ಆದರೆ ಈ ಬಿ ಜೆ ಪಿಯವರ ಒಳ ರಾಜಕೀಯ, ಹೊಂದಾಣಿಕೆ ರಾಜಕೀಯ, ಸ್ವಾರ್ಥ ರಾಜಕೀಯ, ಭ್ರಷ್ಟಾಚಾರ, ಲಜ್ಜೆಗೇಡಿತನ, ಒಬ್ಬರ ಮೇಲೆ ಒಬ್ಬರು ಕೆರಸೆರಚುವ ಸಾರ್ವಜನಿಕವಾದಂಥ ಒಂದು ಹೇಸಿಗೆಯ ವ್ಯವಹಾರದಿಂದ ಒಗ್ಗಟ್ಟಾಗಿ ಮತ್ತು ಸಿಕ್ಕಿದ ಎಲ್ಲ ಬ್ರಹ್ಮಾಸ್ತ್ರಗಳನ್ನು ಕೈ ಚೆಲ್ಲಿ ನಾಮಕಾವಸ್ಥೆ ಒಂದು ಪ್ರಚಾರದ ಕಾರ್ಯವನ್ನು ಮಾಡಿರೋದ್ರಿಂದ ಕಾಂಗ್ರೆಸ್ಸಿಗೆ ಅದು ವರವಾಯಿತೆ ಹೊರತು ಆಡಳಿತದಲ್ಲಿ ಕಾಂಗ್ರೆಸ್ ಏನೋ ಸಾಧಿಸಿಬಿಟ್ಟಿದೆ, ಜನ ನಂಬಿಟ್ಟಿದ್ದಾರೆ, ಜನ ಆಶೀರ್ವಾದ ಮಾಡಿದ್ದಾರೆ, ಸಿದ್ದರಾಮಯ್ಯನವರ ಮೇಲಿರುವ ಎಲ್ಲ ಆರೋಪಗಳನ್ನು ಕೂಡ ಅದು ಹುಸಿ ಅಂತ ಜನ ನಂಬಿದ್ದಾರೆ ಅನ್ನುವಂಥ ಈ ಭ್ರಮೆಯಲ್ಲಿರುವ ಕಾಂಗ್ರೆಸ್ಸಿಗರಿಗೆ ಜನ ತಕ್ಕ ಪಾಠವನ್ನ ಆಯಕಟ್ಟಿನ ಜಾಗದಲ್ಲಿ ಕಲಿಸ್ತಾ ಇದ್ದಾರೆ ಮತ್ತು ಕಲಿಸ್ತಾರೆ. ಇಡಿ ತನ್ನ ರಿಪೋರ್ಟನ್ನು ಲೋಕಾಯುಕ್ತಕ್ಕೆ ವರದಿ ಮಾಡಿದ್ದನ್ನು ಗಮನಿಸಿ, ಮಾಧ್ಯಮಗಳಲ್ಲಿ ಅದು ಪ್ರಸಾರವಾದದ್ದನ್ನು ಗಮನಿಸಿ, ಅದರ ಮೇಲೆ ಸಿದ್ದರಾಮಯ್ಯನವರು ವ್ಯಾಖ್ಯಾನ ಮಾಡಿದ್ದನ್ನು ನೋಡಿದರೆ ಮೇಲ್ಮುಖ ಮಾಡಿ ಉಗಿದ್ರೆ ಮುಖದ ಮೇಲೆ ಬೀಳ್ತದೆ ಅನ್ನುವಂಥ ಪ್ರಜ್ಞೆ ಇಷ್ಟು ಸುದೀರ್ಘವಾದ ರಾಜಕೀಯ ಜೀವನದಲ್ಲೂ ಸಿದ್ದರಾಮಯ್ಯನವರಿಗೆ ಇಲ್ವಲ್ಲ, ಒಬ್ಬ ಲಾಯರ್ ಆಗಿ ಕಾನೂನಾತ್ಮಕವಾದಂಥ ಒಂದು ಪರಿಧಿಯ ಪರಿವೆಯೂ ಇಲ್ವಲ್ಲ ಅನ್ನುವಂಥ ಖೇದ ನನಗಲ್ಲ, ಸಾರ್ವಜನಿಕರಿಗಾಗ್ತಾ ಇದೆ. ಇಡಿ ಕೇವಲ ಸಿದ್ದರಾಮಯ್ಯನವರ ಮೇಲೆ ಮೂಡ ಹಗರಣವನ್ನು ಇಟ್ಟುಕೊಂಡು ವಿಚಾರಣೆಗೆ ಏಕಾಏಕಿ ಬಂದಿಲ್ಲ.
ಯಾರು ರಾಜ್ಯಪಾಲರಿಗೆ ದೂರನ್ನು ಕೊಟ್ಟಿದ್ರೋ ಮೂಡಕ್ಕೆ ಸಂಬಂಧಪಟ್ಟು, ಅವರೇ ಇಡಿಗೂ ದೂರನ್ನು ಕೊಟ್ಟಿದ್ರು. ದೂರು ಬಂದಾಗ ಅದನ್ನ ತನಿಖೆ ಮಾಡುವಂಥ ಒಂದು ಸ್ವಾತಂತ್ರ್ಯವನ್ನ, ಸ್ವಾಯತ್ತೆಯನ್ನ, ಅಧಿಕಾರವನ್ನ ಇಡಿ ಹೊಂದಿದೆ ಅನ್ನೋದನ್ನ ಸಿದ್ದರಾಮಯ್ಯನವರಿಗೆ ಪ್ರತ್ಯೇಕವಾಗಿ ಹೇಳಬೇಕಾಗಿಲ್ಲ. ಇಡಿ ಏನನ್ನ ತನಿಖೆ ಮಾಡಿದೆ ಅದಕ್ಕೆ ಸಂಪೂರ್ಣವಾದ ಸಾಕ್ಷ್ಯಗಳನ್ನು ಒದಗಿಸಿದೆ. ಸುಖ ಸುಮ್ಮನೆ ಇವರ ಹಾಗೆ ಪತ್ರಕರ್ತರ ಎದುರು, ಮಾಧ್ಯಮದ ಎದುರು ಬೂಟಾಟಿಕೆಯ ಮಾತನ್ನಾಡಿ ಹೋಗಿಲ್ಲ ಇಡಿ. ಅದು ಸಮಗ್ರವಾದ ತನಿಖೆ ಮಾಡಿದೆ. ಆ ಸಮಗ್ರವಾದ ತನಿಖೆಯ ಪ್ರತಿಫಲ, ಫಲಶ್ರುತಿಯನ್ನ ಅದು ಸಾರ್ವಜನಿಕರ ಎದುರಿಟ್ಟಿದೆ. ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗಲೆ ಯಾಕೆ ಒರೆಸ್ಕೊಳ್ತೀರಿ ನೀವು? ನಿಮಗೆ ಧೈರ್ಯ, ಸ್ಥೈರ್ಯ, ಸತ್ಯದ ಪರ ನಾನಿದ್ದೇನೆ ಅನ್ನುವಂಥ ಒಂದು ನಿಖರತೆ ಇದ್ರೆ ನೀವು ಈ ರೀತಿಯ ವರ್ತನೆ ಮಾಡಬೇಕಾದ ಅಗತ್ಯ ಇಲ್ಲ. ಸಿದ್ದರಾಮಯ್ಯನವರೇ, ನಿಮ್ಮ ಶ್ರೀಮತಿಯವರ ಮೇಲೆ ಏನೇನೆಲ್ಲ ಚಾರ್ಜಸ್ ಇತ್ತು ಅದರ ತನಿಖೆಯ ಸ್ವರೂಪದಲ್ಲಿ ಇಡಿ ಇವತ್ತು ಸಾಕ್ಷ್ಯ ಸಮೇತ ಇಟ್ಟಿದೆ. ಮೂಡಾದ ನಿಮ್ಮ ಹದಿನಾಲ್ಕು ಸೈಟು ಮತ್ತು ಅದರ ಮೂಲ ಭೂಮಿ, ಅದನ್ನು ನೀವು ನಿಮ್ಮ ಬಾಮೈದ್ನಿಂದ ತಗೊಂಡಂತ ರೀತಿ, ಬಾಮೈದ ಅದನ್ನು ಹೇಗೆ ಖರೀದಿಸಿದ ಅನ್ನುವಂಥ ಹಿನ್ನೆಲೆ, ಇವೆಲ್ಲವನ್ನೇ ಇಟ್ಟುಕೊಂಡು ನಿಮ್ಮ ಪ್ರಭಾವವನ್ನು ಯಾವ ರೀತಿ ನೀವು ಬಳಸಿದ್ರಿ, ಪ್ರತಿಪಕ್ಷ ನಾಯಕನಾಗಿದ್ದಾಗ, ಉಪಮುಖ್ಯಮಂತ್ರಿ ಆಗಿದ್ದಾಗ, ಮುಖ್ಯಮಂತ್ರಿ ಆಗಿದ್ದಾಗ, ಯಾವೆಲ್ಲ ಸಂದರ್ಭಗಳಲ್ಲಿ ನೀವು ನಿಮ್ಮದೇ ಆದಂಥ ಪ್ರಭಾವವನ್ನು ಬಳಸಿ ಈ ಭೂಮಿಯನ್ನು ಪಡ್ಕೊಂಡ್ರಿ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದಂಥ, ನಿಖರವಾದಂಥ, ವಿವರಣಾತ್ಮಕವಾದಂಥ ತನಿಖೆಯನ್ನು ಮಾಡಿ ಅದಕ್ಕೆ ಸರಿಯಾದಂಥ ಆಧಾರ ಸಮೇತ ಸಾರ್ವಜನಿಕರ ಎದುರಿಟ್ಟಿದ್ದಾರೆ. ಸಾರ್ವಜನಿಕರ ಎದುರು ಇಡಬಾರ್ದು ಅಂತ ಯಾಕೆ? ತನಿಖಾ ಸಂಸ್ಥೆಗಳು ಸಾರ್ವಜನಿಕರಿಗೆ ಕೋರ್ಟಿನ ಅನುಮತಿ ಇತ್ಯಾದಿ ಆ ಪ್ರೊಸೀಜರ್ ಬೇರೆ, ಆದರೆ ತನಿಖೆಯ ಅಂಶ ಸಾರ್ವಜನಿಕರಿಗೆ ಬರಬಾರ್ದು ಅಂತೇನಿಲ್ವಲ್ಲ. ಕೋರ್ಟಿನ ಇವತ್ತಿನ ಕಲಾಪಗಳೇ ಸಾರ್ವಜನಿಕವಾಗಿ ನಡೀತಾ ಇದೆ, ಸುಪ್ರೀಂ ಕೋರ್ಟಿಂದು ನಡೀತಾ ಇದೆ, ಹೈಕೋರ್ಟ್ಗಳದ್ದು ನಡೀತಾ ಇದೆ. ನ್ಯಾಯಾಂಗ ವ್ಯವಸ್ಥೆಯು ಕೂಡ ಯಾವುದನ್ನೇ ಕದ್ದು ಮುಚ್ಚಿ ಮಾಡ್ತಾ ಇಲ್ಲ. ನೀವು ಭ್ರಷ್ಟಾಚಾರ ಮಾಡೋದು ಬೇರೆ, ಆರ್ಥಿಕವಾದಂಥ ನಮ್ಮ ತೆರಿಗೆ ಹಣವನ್ನು ದುರುಪಯೋಗ ಮಾಡ್ಕೊಳ್ಳೋದು ಬೇರೆ, ಅಧಿಕಾರದ ದುರುಪಯೋಗ ಬೇರೆ, ಸ್ವಜನ ಪಕ್ಷಪಾತ ಬೇರೆ, ಎಲ್ಲ ಕಾನೂನುಗಳನ್ನು ಗಾಳಿಗೆ ತೂರಿ ಸಾರ್ವಜನಿಕ ಆಸ್ತಿಯನ್ನು ಹೊಡೆಯುವುದು ಬೇರೆ, ಅದರ ಮೇಲೆ ನಿಮ್ಮ ತನಿಖೆಯನ್ನು ಗೌಪ್ಯದಲ್ಲಿಡಬೇಕು ಅನ್ನುವ ನಿಮ್ಮ ಅಪೇಕ್ಷೆ ಬೇರೆ.
ನಿಮಗೇನೆ ಇದು ಅತಿ ಅಂತ ಅನಿಸೋದಿಲ್ಲ? ಲಜ್ಜೆಗೇಡಿತನ ಅಂತ ಅನಿಸೋದಿಲ್ಲ? ಅದರ ಬದಲು ಅದರ ಇಷ್ಟೆಲ್ಲ ಮಾಡಿಕೊಂಡು ವಾಲ್ಮೀಕಿ ಹಗರಣ ಆಯಿತು, ಅಬಕಾರಿ ಹಗರಣ ಆಯಿತು, ಮೂಡ ಹಗರಣ ಆಯಿತು, ಇನ್ನು ನಿಮ್ಮದೆಲ್ಲವನ್ನ ನಿಮ್ಮ ವಿಶ್ವರೂಪ ಬೇಕು ಅಂತಾದರೆ ನಮ್ಮ ಎನ್ ಆರ್ ರಮೇಶ್ ಅವರೊಟ್ಟಿಗೆ ನಾನು ಮಾಡಿದ ಸಂದರ್ಶನದ ಕ್ಲಿಪ್ಪಿಂಗ್ ಇಲ್ಲೇ ಇದೆ, ಅದನ್ನು ದಯವಿಟ್ಟು ನೋಡಿ. ಚರಿತ್ರೆಯಲ್ಲಿ, ಕರ್ನಾಟಕದ ಚರಿತ್ರೆಯಲ್ಲೇ ಸಿದ್ದರಾಮಯ್ಯನವರಂಥ ಭ್ರಷ್ಟ ಮುಖ್ಯಮಂತ್ರಿ ಇನ್ಯಾರು ಬಂದಿಲ್ಲ ಅನ್ನೋದನ್ನ ಘಂಟಾಘೋಷವಾಗಿ ಹೇಳ್ತಾರೆ ಎನ್ ಆರ್ ರಮೇಶ್. ಬರೀ ಪುಕ್ಸಟೆ ಹೇಳುವುದಲ್ಲ, ಸಾವಿರಾರು ಪುಟದ ದಾಖಲೆಯನ್ನ ಇಟ್ಟು ಹೇಳ್ತಾ ಇದ್ದಾರೆ. ಅದೆಲ್ಲವೂ ತಾರ್ಕಿಕ ಹಂತಕ್ಕೆ ಬರ್ತಾ ಇದೆ. ರಾಜ್ಯಪಾಲರ ಅಂಗಳದಲ್ಲಿ ಅತ್ಯಂತ ನಿರ್ಣಯಾತ್ಮಕವಾದಂಥ ಸಿದ್ದರಾಮಯ್ಯನವರದು, ಖರ್ಗೆ ಅವರದು ಮತ್ತು ಸಿದ್ದರಾಮಯ್ಯನ ಸಂಪುಟದ್ದು, ಸಚಿವರದ್ದು, ಅವರ ಇಡೀ ಭವಿಷ್ಯ ಅಲ್ಲಿದೆ. ಕ್ಷಣಗಣನೆ ನಡೀತಾ ಇದೆ, ನೆನ್ಪಿಡಿ. ಇದರ ಮಧ್ಯೆ ಸ್ವಾಭಿಮಾನದ ಸಮಾವೇಶವಂತೆ. ಯಾವ ಮಣ್ಣಂಗಟ್ಟಿ ಸ್ವಾಭಿಮಾನ? ಯಾರ ಸ್ವಾಭಿಮಾನವನ್ನು ಉಳಿಸಿದ್ದೀರಿ? ರಾಜ್ಯದ ಸ್ವಾಭಿಮಾನವನ್ನೇ ಹರಾಜಾಕಿದ್ದೀರಿ. ಜನರ ಸ್ವಾಭಿಮಾನದ ಎದೆಮೆಟ್ಟಿ ನಡೆದಿದ್ದೀರಿ. ಮೊದಲ ಬಾರಿಗೆ ಕರ್ನಾಟಕದ ಖಜಾನೆಯನ್ನ ಸಂಪೂರ್ಣ ಲೂಟಿ ಹೊಡೆದಿದ್ದೀರಿ, ಅದನ್ನ ದಿವಾಳಿ ಮಾಡಿದ್ದೀರಿ. ನಿಮ್ಮ ಸುಳ್ಳುಗಳು ಪ್ರತಿಯೊಂದು ರಾಷ್ಟ್ರ ಮಟ್ಟದಲ್ಲೂ ರಾಜ್ಯ ಮಟ್ಟದಲ್ಲೂ ಸಂಪೂರ್ಣವಾಗಿ ಬಯಲಾಗ್ತಾ ಇದೆ. ರಾಹುಲ್ ಗಾಂಧಿಯ ಇವತ್ತಿನವರೆಗಿನ ಯಾವ್ಯಾವ ಆರೋಪಗಳಿದೆಯೋ ಅವೆಲ್ಲವೂ ಇವತ್ತು ಬಯಲು ಬಯಲಾಗ್ತಾ ಇದೆ. ಸೊರೋಸು ಮತ್ತು ಕಮಲಾ ಹ್ಯಾರಿಸು, ಬೈಡನ್ನು, ವಿದೇಶಿ ಶಕ್ತಿಗಳು, ಭಯೋತ್ಪಾದಕರು, ಖಲಿಸ್ತಾನಿಗಳು, ಬಾಂಗ್ಲಾದ ಆ ಜಾತಿವಾದಿ ಧರ್ಮವಾದಿ ಸಂಘಟನೆಗಳೊಟ್ಟಿಗಿನ ಸಂಬಂಧ, ಜೆಹಾದಿಗಳೊಟ್ಟಿಗೆ ಸಂಬಂಧ, ವಕ್ಫ್ ಬೋರ್ಡಿನ ಉಳಿವಿಗಾಗಿ ಇಡೀ ಕಾಂಗ್ರೆಸ್ಸಿನ ಪಟಾಲಮ್ಮನ್ನೇ ನ್ಯಾಯಾಂಗದವರೆಗೆ ಬಿಟ್ಟಂಥದ್ದು. ಸಂಬಲ್ಗೆ ಹೋಗಿ ಏನು ಮಾಡ್ತಾ ಇದ್ದೀರಿ ಅಂತ ನಮಗೆ ಅರ್ಥ ಆಗುದಿಲ್ಲ ಅಂತ ಭಾವಿಸಬಾರ್ದು, ನಾವು ಭಾವಿಸ್ತೇವೆ. ರಾಹುಲ್ ಗಾಂಧಿಯ ಇಡೀ ಮುಖವಾಡ ಕಳಚಿ ಬೀಳ್ತಾ ಇದೆ. ಕಾಂಗ್ರೆಸ್ಸಿನ ಸುಳ್ಳಿನ ಇತಿಹಾಸ ಸಂಪೂರ್ಣವಾಗಿ ಬಯಲಾಗ್ತಾ ಇದೆ. ನೀವೇನದಕ್ಕೆ ಹೊರತಲ್ಲ ಸಿದ್ದರಾಮಯ್ಯನವರೇ. ಹಾಸನದಲ್ಲಿ ನೀವೇ ದುಡ್ಡು ಕೊಟ್ಟು ಕರೆಸಿದಂಥ ಜನರ ಎದುರು ವಯೋವೃದ್ಧರು, ಮಾಜಿ ಪ್ರಧಾನಿಗಳು, ಅವರ ಗರಡಿಯಲ್ಲೇ ನೀವು ಬೆಳೆದು ಬಂದಿದ್ದೀರಿ. ನಿಮಗೆ ಗುರುವಿನ ಸಮಾನ, ತಂದೆ ಸಮಾನ. ಅಂಥ ಒಬ್ಬ ವ್ಯಕ್ತಿಗೆ ನಿಮ್ಮ ಸ್ವಾಭಿಮಾನದ ಸಮಾವೇಶದಲ್ಲಿ, ಕೃತಜ್ಞತಾ ಸಮಾವೇಶದಲ್ಲಿ ಇಡೀ ಭಾಷಣವನ್ನ ಅವರಿಗೆ ಬೈಲಿಕ್ಕೆ ವಾಚಾಮ ಗೋಚರವಾಗಿ ಅವರ ವಯಸ್ಸನ್ನು ಗಮನಿಸ್ತೇನೆ, ಗುರು ಅನ್ನುವ ಭಾವ ಇಲ್ಲ, ಕೃತಜ್ಞತೆಯ ಲವಲೇಶ ಇಲ್ಲ. ಅಲ್ಲಿಂದನೇ ನಾನು ಬಂದಿದ್ದೇನೆ, ರಾಜಕೀಯ ಜೀವನವನ್ನು ಆರಂಭಿಸಿದ್ದೇನೆ ಅನ್ನುವಂಥ ಯಾವುದೇ ರೀತಿಯ ಒಂದು ನೆನಪು ಕೂಡ ಇಲ್ಲದೇನೆ ದೇವೇಗೌಡರ ಮೇಲೆ, ಅವರ ಕುಟುಂಬದ ಮೇಲೆ ನೀವು ಮಾಡಿದ ವಾಗ್ದಾಳಿ ಇದೆಯಲ್ಲ, ಅಲ್ಲಿ ನಿಮ್ಮ ದುಡ್ಡು ಕೊಟ್ಟು ಕರೆಸಿಕೊಂಡಂಥ ಜನ ಚಪ್ಪಾಳೆ ಹೊಡೆದಿರಬಹುದು. ಮಾತು ಮಾತಿಗೆ ಸಿದ್ದರಾಮಯ್ಯನವರ ಘೋಷಣೆ ಬರ್ತಾ ಇತ್ತಲ್ಲಿ. ಕಾಂಗ್ರೆಸ್ಸಿನ ಸಮಾವೇಶ ಅನ್ನೋದಕ್ಕಿಂತ ಸಿದ್ದರಾಮಯ್ಯನವರ ಸ್ವಪ್ರತಿಷ್ಠೆಯ, ಕುರ್ಚಿ ಭದ್ರತೆಯ, ಪೂರ್ಣಾವಧಿ ಮುಖ್ಯಮಂತ್ರಿ ಆಗುವಂತ ಷಡ್ಯಂತ್ರದ ಒಂದು ಫಲ ಅನ್ನೋದು ಕಾಂಗ್ರೆಸ್ಸಿನವರಿಗೆ ಅರ್ಥ ಆಗ್ತಾ ಇತ್ತು, ಬೇರೆಯವರಿಗೆ ಅರ್ಥ ಆಗ್ಬೇಕಾದ ಅಗತ್ಯ ಇಲ್ಲ. ಅಲ್ಲಿ ಕೈ ಪ್ರತಿಯೊಬ್ಬರ ಕೈಯಲ್ಲಿ ನಿಮ್ಮ ಪೋಸ್ಟರು, ಮಾತೆತ್ತಿದ್ರೆ ಸಿದ್ದರಾಮಯ್ಯನವರ ಘೋಷಣೆ, ಎಲ್ಲ ಸಚಿವರುಗಳು ನಿಮ್ಮ ವಾಚಾಮ ಗೋಚರವಾಗಿ ಇದೇ ಶಬ್ದವನ್ನು ಬಳಸಬೇಕು ಅನಿಸ್ತದೆ. ಅಂತ ಹೊಗಳಿಕೆ ಅತಿಯಾದ್ರೆ ಅಮೃತವು ವಿಷ ಅಲ್ವೇ? ಹೊಗಳಿಕೆ ಕೂಡ ಅತಿಯಾದರೆ ಅದು ನೆಗೆಟಿವೇ. ಅದರ ಜೊತೆಗೆ ಬಂಡೆ ಬೇರೆ, ಇಲ್ಲಿ ಹೊರಗಡೆ ಮಾತಾಡೋದೊಂದು, ಮೂಡ ಹಗರಣಕ್ಕೆ ಕೀ ಕೊಟ್ಟದ್ದು, ಚಿವಿಟಿದ್ದು ಡಿ ಕೆ ಶಿವಕುಮಾರ್ ಗ್ಯಾಂಗು ಅನ್ನೋದನ್ನ ಯಾರೂ ಏನು ಮರ್ತಿಲ್ಲ. ಪ್ರತಿ ಹಂತದಲ್ಲಿ ನಿಮ್ಮನ್ನ ಸಾರ್ವಜನಿಕವಾಗಿ ಹಣಿಯಲಿಕ್ಕೆ ಹೊರಟಂತ ಗ್ಯಾಂಗು ಬಿಜೆಪಿಯು ಅಲ್ಲ, ಜೆ ಡಿ ಎಸ್ ಅಲ್ಲ, ನಿಮ್ಮ ಒಳಗಿಂದೆ. ಅದು ನಿಮಗೂ ಗೊತ್ತಿದೆ, ಡಿ ಕೆ she ಅವ್ರಿಗೂ ಗೊತ್ತಿದೆ. ಆದರೆ ಮೈಸೂರಿನಿಂದ ಹಿಡಿದು ಹಾಸನದವರೆಗೂ ಈ ಬಂಡೆ ಸಿದ್ದರಾಮಯ್ಯನವರೊಟ್ಟಿಗೆ ಕೊನೆ ಕ್ಷಣದವರೆಗೂ ನಿಲ್ತದೆ. ಅದೇ ಬಂಡೆ ಸಿದ್ದರಾಮಯ್ಯನವ್ರ ತಲೆ ಮೇಲೆ ಬಂದು ನಿಲ್ತದೆ ಅಂತ ಸಿದ್ದರಾಮಯ್ಯನವ್ರಿಗೂ ಗೊತ್ತು, ಡಿ ಕೆ she ಅವ್ರಿಗೂ ಗೊತ್ತು. ಅದಕ್ಕಾಗಿ ಪರಮೇಶ್ವರ್ ಹೇಳಿದ್ದು, ನೀವಿಬ್ಬರೇ ಅಧಿಕಾರದ ಹಸ್ತಾಂತರದ ಒಪ್ಪಂದ ಅಂತ ಮಾತಾಡ್ಕೊಂಡ್ರೆ ನಾವ್ಯಾಕೆ ತೆಪ್ಪುಗುದ್ಲಿಕ್ಕಿಲ್ಲಿರುವುದು ಅಂತ ಕೇಳಿದರು. ಅದಕ್ಕೆ ಡಿ ಕೆ she ಹೇಳ್ತಾರೆ, ನಾವೇನೇನೋ ಮಾತಾಡ್ಕೊಳ್ತೇವೆ, ಅದನ್ನೆಲ್ಲ ಸಾರ್ವಜನಿಕವಾಗಿ ಹೇಳಲಿಕ್ಕಾಗತ್ಯೇ ಅಂತ. ಅಂದ್ರೆ ಈ ಸಮಾವೇಶವನ್ನ ನೀವು ಮಾಡಿದ್ರಲ್ಲ, ದೇವೇಗೌಡರ ಕುಟುಂಬವನ್ನ ಹಣಿಲಿಕ್ಕೆ, ಮಾತಾಡ್ಲಿಕ್ಕೆ, ಬೈಲಿಕ್ಕೆ ಅವರ ಕ್ಷೇತ್ರದಲ್ಲಿ ಹೋಗಿ ಸಮಾವೇಶವನ್ನ ಮಾಡಿದ್ದನ್ನ ಬಿಟ್ರೆ ಎರಡು ವರ್ಷದ ಆಡಳಿತದಲ್ಲಿ ಕರ್ನಾಟಕಕ್ಕೆ, ಕರ್ನಾಟಕದ ಜನತೆಗೆ ಬಿಜೆಪಿಯವರಂತೂ ಭ್ರಷ್ಟರು ಆಯ್ತು, ಅವರು ಲೂಟಿ ಹೊಡೆದವರು ಆಯ್ತು, ಜನದ್ರೋಹಿಗಳು ಆಯ್ತು, ಆ ಎಲ್ಲದರ ವಂಚನೆಯ ಪಕ್ಷ ಅದು ಅನ್ನುವ ಕಾರಣಕ್ಕಾಗಿ ಜನ ನಿಮಗೆ ಓಟು ಹಾಕಿದ್ದಾರೆ ಅಂತಲೇ ಭಾವಿಸೋಣ.
ಅದಕ್ಕೆ ಬೇರೆ ಬೇರೆ ಕಾರಣಗಳಿದ್ದು ನೂರ ಮೂವತ್ತಾರು ಸೀಟ್ ಬರೋದಕ್ಕೆ, ಅದು ಪ್ರಶ್ನೆ ಬೇರೆ. ಆದರೂ ನಿಮ್ಮ ಮೇಲೆ ನಂಬಿಕೆ ಇಟ್ಟೇ ಜನ ಆರಿಸ್ ಕಳಿಸಿದ್ರು ಅಂತ ಇಟ್ಕೊಳ್ಳೋಣ. ನೀವೇನು ಮಾಡಿದ್ರಿ? ತುಷ್ಟೀಕರಣದ ರಾಜಕಾರಣದ ಆತ್ಯಂತಿಕ ಸ್ಥಿತಿಯನ್ನ ಕರ್ನಾಟಕಕ್ಕೆ ಉಣ್ಣಿಸಿದ್ರಿ. ಹಿಂದೂಗಳ ಎದೆಮಿಟ್ಟಿ ನಡೆದ್ರಿ. ಮುಸ್ಲಿಮರಿಂದ they are our brothers ಅಂತೇಳಿ ಅವರನ್ನು ತಲೆ ಮೇಲೆ ಇಟ್ಕೊಂಡು ಸಾಕ್ತಾ ಇದ್ದೀರಿ. ಕರ್ನಾಟಕವನ್ನ ಸ್ಪಷ್ಟವಾಗಿ ಧರ್ಮ ಮತ್ತು ಮತದ ಮಧ್ಯೆ ಇಬ್ಬಾಗ ಮಾಡಿದ್ದೀರಿ. ಒಡೆದು ಆಳುವವರು ಬಿಜೆಪಿಯವರಲ್ಲ, ಹಿಂದೂ ಸಂಘಟನೆಗಳಲ್ಲ. ಭಾ ಮಾನಸಿಕವಾಗಿ, ಭಾವನಾತ್ಮಕವಾಗಿ, ಸಾಮಾಜಿಕವಾಗಿ, ಸಾಂಸ್ಕೃತಿಕವಾಗಿ ಮೊದಲ ಬಾರಿಗೆ ಸ್ಪಷ್ಟವಾಗಿ ಕರ್ನಾಟಕವನ್ನ ಒಡೆದವರು ನೀವು. ಇಲ್ಲಿಯವರೆಗೆ ಎಪ್ಪತ್ತೈದು ವರ್ಷದಲ್ಲಿ ಕರ್ನಾಟಕ ಇಂಥ ರಾಜಕೀಯ ಶತ್ರುತ್ವವನ್ನು ನೋಡಿರಲಿಲ್ಲ. ಮೊದಲ ಬಾರಿಗೆ ಅದನ್ನು ಇಂಟ್ರೊಡ್ಯೂಸ್ ಮಾಡಿದ ಖ್ಯಾತಿ ಏನಾದರೂ ಇದ್ರೆ ಸಿದ್ದರಾಮಯ್ಯನವರ ಎರಡನೇ ಅಧಿಕಾರ. ಅಷ್ಟು ಬಿಟ್ರೆ ಶೂನ್ಯ ಸಂಪಾದನೆ, ಆಡಳಿತ ಯಂತ್ರ ಸ್ಥಗಿತಗೊಂಡಿದೆ, ಖಜಾನೆ ದಿವಾಳಿಯಾಗಿದೆ, ನಿಮ್ಮದೇ ಶಾಸಕರು ಶಾಪ ಆಗ್ತಾ ಇದ್ದಾರೆ, ಅನುದಾನ ಇಲ್ಲ ಅಂತ, ಅಭಿವೃದ್ಧಿ ಕಾರ್ಯ ಇಲ್ಲ ಅಂತ. ಇಂಥ ಪರಿಸ್ಥಿತಿಯಲ್ಲಿ ಕೃತಜ್ಞತಾಪೂರ್ವಕವಾಗಿ swabhimani samavesha ಅಂತ ಮಾಡ್ತಿರಲ್ಲ, ನಿಮಗೆ ಏನನ್ಬೇಕು? ಬಾಯಲ್ಲಿ ಯಾವುದನ್ನು ಹಾಕ್ಕೊಂಡು ಉಗಿಬೇಕು ಹೇಳಿ? ಎರಡು ವರ್ಷದಲ್ಲಿ ನಾವು ಕರ್ನಾಟಕಕ್ಕೆ ಈ ಥರ ಮಾಡಿದ್ದೇವೆ, ಇಂಥ ಕೆಲಸವನ್ನು ಮಾಡಿದ್ದೇವೆ, ಜನೋದ್ಧಾರ ಮಾಡಿದ್ದೇವೆ ಹೇಳಿದ್ರೇನು? ಬೇಡ. ಬಿಟ್ಟಿ ಭಾಗ್ಯದಿಂದ ಕರ್ನಾಟಕದ ಖಜಾನೆ ದಿವಾಳಿಯಾಗಿದೆ ಅನ್ನುವಂಥ ಒಂದು ರಾಷ್ಟ್ರಮಟ್ಟದ ಒಂದು ಪ್ರಪೋಗಾಂಡ ಅಂತಲೇ ಭಾವಿಸೋಣ ನಿಮ್ಮ ದೃಷ್ಟಿಯಲ್ಲಿ, ಬಿಜೆಪಿಯ ಪ್ರಪೋಗಾಂಡ ಅಂತಲೇ. ಅದಕ್ಕೆ ಉತ್ತರ ಕೊಡಬೇಕಿತ್ತಲ್ಲ ನೀವು. ಇಲ್ಲ, ನಾವು ಇಷ್ಟು ಖರ್ಚು ಮಾಡಿದ್ದೇವೆ, ಇಷ್ಟು ಉಳಿಸಿದ್ದೇವೆ, ಇಷ್ಟು ಬಂಡವಾಳ ಹಾಕಿದ್ದೇವೆ, ಇಷ್ಟು ಖಜಾನೆಯಲ್ಲಿ ದುಡ್ಡಿದೆ, ಸಾರ್ವಜನಿಕ ಕೆಲಸವನ್ನು ಇಷ್ಟು ಮಾಡಿದ್ದೇವೆ, ಬಿಟ್ಟಿ ಭಾಗ್ಯಕ್ಕಾಗಿ ನಿಮ್ಮ ತೆರಿಗೆ ಹಣವನ್ನು ಬಳಸಿಲ್ಲ, ಯಾವುದೇ ನಿಗಮದ ಹಣವನ್ನು ಲೂಟಿ ಹೊಡೆದಿಲ್ಲ, ಎಸ್ ಎ ಎಸ್ ಟಿ ಫಂಡನ್ನು ನಾವು ಬಳಸಿಲ್ಲ, ಅಂಕಿಅಂಶ ಕೊಡ್ಬೋದಿತ್ತಲ್ಲ, ಶ್ವೇತಪತ್ರ ಹೊರಡಿಸ್ಬೋದಿತ್ತಲ್ಲ. ಬಿಜೆಪಿಯವರೇನು ಕೇಳಲಿಲ್ಲ, ಅದು ಪ್ರಶ್ನೆ ಬೇರೆ. ನಿಮ್ಮ ಸ್ವಾಭಿಮಾನದ ಪ್ರಶ್ನೆ, ಸ್ವಾಭಿಮಾನದ ಸಮಾವೇಶ, ನಿಮ್ಮ ಸ್ವಾಭಿಮಾನಕ್ಕೆ ತಕ್ಕಾಗಿ ನೀವು ವರ್ತಿಸ್ಬೋದಿತ್ತಲ್ಲ. ಮೂಡ ಹಗರಣ, ನನ್ನ ಹೊಟ್ಟೆ ಕಿಚ್ಚು, ಎರಡನೇ ಬಾರಿ ಒಬ್ಬ ಕುರುಬ ಮುಖ್ಯಮಂತ್ರಿ ಆಗಿದ್ದಾನೆ, ಆ ಕಾರಣಕ್ಕಾಗಿ ನನ್ನ ಮೇಲೆ ಸುಳ್ಳು ಆರೋಪ ಅಂತೀರಿ. ಹಾಗಾದ್ರೆ ಇಡಿ, ನಮ್ಮ ನ್ಯಾಯಾಂಗ ವ್ಯವಸ್ಥೆ, ನಿಮ್ಮ ಮೇಲೆ ದೂರು ಕೊಟ್ಟಂತ ದೂರುದಾರರು ಓತಪ್ರೋತವಾಗಿ ನ್ಯಾಯಾಂಗಕ್ಕೆ ಕ ಸಲ್ಲಿಸ್ತಾ ಇರುವಂಥ ದಾಖಲೆಗಳು ಅವೆಲ್ಲವೂ ಸುಳ್ಳೇನು? ನಿಮ್ಮ ಮೇಲೆ ದೂರು ಕೊಟ್ಟವರೆಲ್ಲ ರಾಜಕೀಯದ ಪೊಲಿಟಿಕಲ್ ಏಜೆಂಟ್ರೇನು? ಅಥವಾ ಬಿಜೆಪಿ ಚೂ ಬಿಟ್ಟಿದೆಯಾ?
ಅದಕ್ಕೆ ಸಾಕ್ಷ್ಯ ಇದ್ರೆ ತೋರಿಸಿ. ಇಲ್ಲಿವರೆಗೆ ಅಂತ ಒಂದೇ ಒಂದು ಸಾಕ್ಷ್ಯವನ್ನು ಕೊಡಲಿಕ್ಕೆ ನಿಮ್ಮಿಂದ ಸಾಧ್ಯ ಆಗಿಲ್ಲ. ಅದು ಸ್ನೇಹಮಯ ಕೃಷ್ಣ ಇರ್ಬೋದು, ಅಬ್ರಾಹ್ಮ ಇರ್ಬೋದು, ಇನ್ನೊಬ್ರು ಇರ್ಬೋದು. ಅವರು ರಾಜಕೀಯ ಪ್ರೇರಿತವಾಗಿ ಬಿಜೆಪಿ ಜೆ ಡಿ ಎಸ್ಸಿನ ಮುಖವಾಣಿಯಾಗಿ ನನ್ನ ಮೇಲೆ ದೂರನ್ನು ಕೊಟ್ಟಿದ್ದಾರೆ ಅನ್ನುವಂಥ ಮಾತನ್ನ ಆಡುವ ಧೈರ್ಯ ನಿಮಗೆ ಬಂದಿಲ್ಲ. ಯಾಕೆಂತಂದ್ರೆ ಅವರು ಪ್ರಾಮಾಣಿಕರಿದ್ದಾರೆ, ಜನಪರವಾಗಿದ್ದಾರೆ. ನಿಮ್ಮ ದ್ರೋಹ, ವಂಚನೆ, ಮೋಸವನ್ನ ಬಯಲಿಗೆಳಿಲಿಕ್ಕೆ ಜೀವದ ಹಂಗು ತೊರೆದು ಮುಂದೆ ಬರ್ತಾ ಇದ್ದಾರೆ ಅವರು. ಏನು ಸಮಾವೇಶ ಮಾಡಿ ಏನು ಪ್ರಯೋಜನ? ಯಾವುದೇ ಒಂದು ಮಾತು ಕೂಡ ದ್ವೇಷ ರಾಜಕಾರಣದ ಇತಿಮಿತಿಯನ್ನ ಮೀರಲಿಲ್ಲ. ನಿಮ್ಮ ಉದ್ಘೋಷ ಗೌಡ್ರ ಮೇಲೆ ದಾಳಿ, ಜೆ ಡಿ ಎಸ್ನ ಮೇಲೆ ದಾಳಿ, ಮೋದಿ ಮೇಲೆ ದಾಳಿ, ಬಿಜೆಪಿಯ ಮೇಲೆ ದಾಳಿ, ಅಷ್ಟು ಬಿಟ್ಟರೆ ದ್ವೇಷ ರಾಜಕಾರಣ ಮತ್ತು ಪ್ರಚಾರದ ಭಾಷಣದ ಶೈಲಿಯನ್ನು ಬಿಟ್ಟರೆ ಈ ಎರಡು ವರ್ಷದಲ್ಲಿ ಎರಡನೇ ಅಧಿಕಾರಕ್ಕೆ ನಾನು ಬಂದಿದ್ದೇನೆ. ನಾನೇನು ಮಾಡಿದೆ? ಇವತ್ತು ಮೋದಿಯವರು ಹತ್ತು ವರ್ಷ ಅಧಿಕಾರಕ್ಕೆ ಬಂದು ಮೂರನೇ ಬಾರಿ ಹ್ಯಾಟ್ರಿಕ್ ಅಧಿಕಾರ ಮಾಡ್ತಾ ಇದ್ದಾರಲ್ಲ, ಮೋದಿಯವರು ಹೇಳ್ತಾ ಇದ್ದಾರೆ, ಎನ್ ಡಿ ಎ ಸರ್ಕಾರ ಹೇಳ್ತಾ ಇದೆ. ಅದರ ಬದ ಅದಕ್ಕಿಂತ ಮುಖ್ಯವಾಗಿ ಇಡೀ ದೇಶದ ಒಳಗಿನ ಮತ್ತು ದೇಶದ ಹೊರಗಿನ ಸಂಘ ಸಂಸ್ಥೆಗಳು, ನಿರ್ಣಾಯಕ ಸಂಸ್ಥೆಗಳು ಭಾರತದ ಅಭಿವೃದ್ಧಿ ಬಗ್ಗೆ ಇಡೀಯದಾದಂಥ ಒಂದು ವರದಿಯನ್ನು ಪ್ರಕಟಿಸ್ತಾ ಇವೆ. ಈ ಹತ್ತು ವರ್ಷದಲ್ಲಿ ಭಾರತ ಅಭಿವೃದ್ಧಿಯ ದೃಷ್ಟಿಯಿಂದ ಎಂಥ ಒಂದು ಸೀಮೋಲ್ಲಂಘನವನ್ನು ಮಾಡಿದೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತದ ವರ್ಚಸ್ಸು ಯಾವ ಮಟ್ಟದಲ್ಲಿ ಅದು ನೆಗೆದು ಕೂತಿದೆ, ಚಿಮ್ಮಿ ಕೂತಿದೆ ಅನ್ನೋದನ್ನ ಸ್ವತಃ ಮೋದಿಯವರು ಬಿಡಿ, ಅಂತಾರಾಷ್ಟ್ರೀಯ ಮಟ್ಟದ ಮಾಧ್ಯಮಗಳು, ಸಂಸ್ಥೆಗಳು ತೌಲನಿಕವಾಗಿ ಅಧ್ಯಯನ ಮಾಡಿ ನಮ್ಮ ಎದುರು ಇಡ್ತಾ ಇದೆ. ನೀವು ಎರಡನೇ ಬಾರಿ ಅಧಿಕಾರಕ್ಕೆ ಬಂದಿದ್ರಲ್ಲ, ಏನು ಕಡ್ದು ಕಟ್ಟಾಕಿದ್ರಿ ಅಂತ ಒಂದು ಸಂಪೂರ್ಣ ವರದಿಯನ್ನ ಕೊಡುವಂತ ಅದ್ಭುತ ಅವಕಾಶ ಇತ್ತು ನಿಮಗೆ ಹೌಸ್ hassan ದಲ್ಲಿ. ರಾಜಕೀಯದ ಒಂದು ಚಹರೆಯನ್ನು ಬದಲಾಯಿಸುವಂತ ಸಾಧ್ಯತೆ ಇತ್ತು. ಗೌಡ್ರ ಮೇಲೆ ಬೈದು ನಿಮ್ಮ ನಾಲಿಗೆಯನ್ನು ಹೊಲಸು ಮಾಡಿಕೊಳ್ಳುವ ಅಗತ್ಯ ಇರಲಿಲ್ಲ. ನಾವೆಲ್ಲರೂ ಬೆಕ್ಕಸ ಬೆರಗಾಗಿ ನಿಲ್ಲುವಂತ ಒಂದು ಕ್ಷಣದ ನಿರೀಕ್ಷೆಯನ್ನು ನಾವು ಮಾಡ ಮಾಡಬಹುದಿತ್ತು. ನಿಮ್ಮ ಇಡೀ ಸಾಧನೆಯ ಒಂದು ಸಮ್ಮರಿಯನ್ನು ಅಲ್ಲಿ ತೆಗೆದಿಡಬಹುದಿತ್ತು. ಆದರೆ ನೀವೇನು ಮಾಡಿದ್ರಿ? ನಿಮ್ಮ ಕೊಳೆ ಮೆತ್ತಿದ ಇಡೀಯದಾದ ಹಗರಣದಿಂದ ಸಾರ್ವಜನಿಕವಾಗಿ ಛೀ ಥೂ ಅಂತ ಉಗಿಸಿಕೊಂಡ ಆ ಉಗುಳು ಮೈಯನ್ನ ತೊಳ್ಕೊಳ್ಳುವ ಪ್ರಯತ್ನವನ್ನ ಮಾಡಿದ್ರಿ. ಡೆಟಾಲ್ ಹಾಕಿದ್ರಿ, ಇನ್ನೊಂದು ಹಾಕಿದ್ರಿ, ಮದು ಮಗದೊಂದು ಹಾಕಿದ್ರಿ, ಆದರೂ ಹೋಗಲಿಲ್ಲ. ಅದು ಇನ್ನಿಷ್ಟು ಹೇಸಿಗೆ ಆಯಿತು, ಇನ್ನಿಷ್ಟು ಕೊಳೆ ಆಯಿತು.
ಇಡಿ ಅಂತ ಸಂಸ್ಥೆಗಳನ್ನು ಇವತ್ತು ಅಸಂವಿಧಾನಿಕವಾಗಿ ಮಾತಾಡ ಅದನ್ನು ಬಳಸ್ತೀರಿ, ಅಸಂವಿಧಾನಿಕವಾಗಿ ತರ್ಕಿಸ್ತೀರಿ, ಅಸಂವಿಧಾನಿಕ ಪದಗಳನ್ನು ಬಳಸಿ ಇಡೀ ಸಂಸ್ಥೆಯನ್ನು ಹಣಿತೀರಿ, ರಾಜ್ಯಪಾಲರನ್ನು ಹಣಿತೀರಿ, ರಾಜ್ಯಪಾಲರ ವ್ಯವಸ್ಥೆಯನ್ನು ಹಣಿತೀರಿ, ದ್ರೌಪದಿ ಮುರ್ಮು ಅವರನ್ನು ಮಾತಾಡ್ತೀರಿ. ಯಾಕೆಂದರೆ ನಿಮ್ಮ ಮಾತಿಗೆ ಲಂಗು ಲಗಾಮು ಸಂವಿಧಾನ ಏನೂ ಇಲ್ಲ. ಯಾಕೆಂದರೆ ಸಂವಿಧಾನ ನಿಮ್ಮ ಅಪ್ಪನ ಮನೆ ಆಸ್ತಿ ನೋಡಿ, ನೀವು ಅದನ್ನು ಕೈಯಲ್ಲೂ ಹಿಡ್ಕೋಬೋದು, ತಲೆ ಮೇಲೂ ಹೊತ್ಕೋಬೋದು, ಬೇಡದೇ ಇದ್ದಾಗ ಎಮರ್ಜೆನ್ಸಿ ಹೇರಿ ಅದನ್ನು ಬೀದಿಗೂ ಬಿಸಾಡ್ಬೋದು. ಯಾಕೆಂದರೆ ನೂರ ಮೂವತ್ತಾರು ವರ್ಷದ ಇತಿಹಾಸ ಇದೆಯಲ್ಲ ನಿಮಗೆ. ಕಾಂಗ್ರೆಸ್ಸು ಅಂತಂದರೆ ಈ ದೇಶದ ಸ್ವಾತಂತ್ರ್ಯ ಚಳವಳದಲ್ಲಿ ನಿರ್ಣಾಯಕ ಪಾತ್ರವನ್ನು ಮಾಡಿ ಸ್ವಾತಂತ್ರ್ಯವನ್ನು ಹರಿವಾಣದಲ್ಲಿ ಇಟ್ಟು ಜನರಿಗೆ ಕೊಟ್ಟಂಥ ಒಂದು ಪಕ್ಷ ಅಂತ ನೀವೇನು ಕರಿತೀರಿ, ನಿಮಗೆ ಏನು ಮಾಡುವ ಹಕ್ಕು ಇದೆ? ಹಾಗಾಗಿನೇ ಅಸಂವಿಧಾನಿಕವಾಗಿ ಸಂವಿಧಾನದ ಆಶಯಗಳನ್ನು ಗಾಳಿಗೆ ತೋರಿ ಸಂಸತ್ತಿನಲ್ಲೂ ಬಳಸ್ತೀ ಬಯ ವರ್ತಿಸ್ತೀರಿ. ರಾಷ್ಟ್ರಾಧ್ಯಕ್ಷರ ಎದುರುಗಡೆನೂ, ರಾಷ್ಟ್ರಪತಿ ಎದುರು ರಾಹುಲ್ ಗಾಂಧಿ ಅಂತವರು ಅಸಂವಿಧಾನಿಕವಾಗಿ ನಡ್ಕೊಳ್ತಾರೆ, ಅಸಂಪ್ರದಾಯಿಕವಾಗಿ ನಡ್ಕೊಳ್ತಾರೆ, ಏನು ಬೇಕಾದ್ರೂ ಮಾಡ್ತಾರೆ. ನಿಮ್ಮ ಮನೆಯ ಆಳಿನ ಹಾಗೆ ಮೋದಿ ಅವರಿಗೆ ನೀವು ಬೈತೀರಿ, ಅದು ನಡೀತದೆ. ಅಂದರೆ ಈ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟ ಪಕ್ಷ ನೋಡಿ, ಆದ್ರಿಂದ ಏನು ಬೇಕಾದ್ರೂ ಮಾತಾಡ್ಬೋದು ಅಂತ. ಇಂಥ ಉದ್ದಟತನ, ಸುಳ್ಳಿನ ಸರಮಾಲೆ ಹೆಚ್ಚು ದಿನ ನಡೆಯುವುದಿಲ್ಲ ಅನ್ನೋದಕ್ಕೆ ಹರಿಯಾಣ ಮತ್ತು ಮಹಾರಾಷ್ಟ್ರ ಚುನಾವಣೆ ನಿರ್ಣಾಯಕವಾಗಿ ಸಂದಿದೆ. ಸಂಬಲ್ಲಿನ ಇಡೀ ಒಂದು ಗಲಾಟೆ ದೊಂಬಿ ಹಿಂದೆ ಪಾಕಿಸ್ತಾನದ ಕೈವಾಡ ಇದೆ ಅನ್ನೋದು, ಅದಕ್ಕೆ ನಿಮ್ಮ ಶಾಮೀಲಾತಿ ಇದೆ ಅನ್ನೋದು ಕೂಡ ಪ್ರೂವ್ ಆಗ್ತಾ ಇದೆ ತನಿಖೆಯಿಂದ. ನೇರವಾಗಿ ತುಷ್ಟಿ ತುಷ್ಟೀಕರಣ ರಾಜಕಾರಣದ ಒಂದು ಶೃಂಗಕ್ಕೆ ತಂದು ನಿಲ್ಲಿಸಿದ್ದೀರಿ ಎಪ್ಪತ್ತೈದು ವರ್ಷದಲ್ಲಿ. ಇಡೀ ಭಾರತವನ್ನ ವೋಟ್ ಬ್ಯಾಂಕಿನ ರಾಜಕಾರಣದ ಅಖಾಡವನ್ನಾಗಿಸಿದ ಕೀರ್ತಿ ಏನಾದ್ರು ಇದ್ರೆ ಅದು ನಿಮ್ಮ ಪಕ್ಷಕ್ಕೆ ಸೇರಬೇಕು. ಅದರ ಒಂದು ಸ್ಯಾಂಪಲ್ ಈಗ ಕರ್ನಾಟಕ ಅನುಭವಿಸ್ತಾ ಇದೆ. ಮಾನ ಇಲ್ಲ, ಮರ್ಯಾದೆ ಇಲ್ಲ, ಲಜ್ಜೆಗೆಡಿತನ. ಸಾರ್ವಜನಿಕವಾಗಿ ಸಂಪೂರ್ಣವಾಗಿ ಮುಖ್ಯಮಂತ್ರಿಯೇ ಸ್ವತಃ ಭ್ರಷ್ಟಾಚಾರದಲ್ಲಿ ಅವರು ಮತ್ತು ಅವರ ಕುಟುಂಬ ತೊಡಗಿಕೊಂಡಿದೆ ಅನ್ನೋದು ಇವತ್ತು ಬೆಳಕು ನೀರು ಅದರಷ್ಟೇ ಸತ್ಯವಾಗಿ ಗೋಚರಿಸ್ತಾ ಇದ್ರೂ ಕೂಡ ಅದರ ಮೇಲೇನೇ ಚಾಪೆ ಹಾಕುವ, ಅದರ ಮೇಲೇನೇ ಟವೆಲ್ ಹಾಕುವ, ಸಾರ್ವಜನಿಕರನ್ನ ದಾರಿ ತಪ್ಪಿಸುವ ಕೆಲಸಕ್ಕೆ ಸ್ವತಃ ಮುಖ್ಯಮಂತ್ರಿಗಳು ಹೊರಟಿರೋದು, ಅವರ ಪಟಾಲಂ ಹೊರಟಿರೋದು ಅತ್ಯಂತ ದುರಂತ. ಆ ದುರಂತದ ಸಾಕ್ಷಿ ಪ್ರಜ್ಞೆ ಹಾಸನದ ಸಮಾವೇಶ. ಹಾಸನದ ಸಮಾವೇಶ ನಿಮ್ಮ ಶಕ್ತಿ ಪ್ರದರ್ಶನ ಅಂತ ನೀವು ಭಾವಿಸಿರ್ಬೋದು, ಆದರೆ ನಿಮ್ಮ ಭಯದ, ಅತಂತ್ರತೆಯ, ಭ್ರಷ್ಟಾಚಾರದ, ನಿಮ್ಮ ಒಳಗಿನ ಕುಸಿಯುವಿಕೆಯ ಒಂದು ಮಹಾ ಸಂಕೇತ ಅದು ಅಂತ ನಾನು ಭಾವಿಸ್ತೇನೆ. ನಮಸ್ತೆ.